Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಊರಿಗೆ ಹೋಗಿದ್ದು ಹಳ್ಳಿಗೆ. ಅಲ್ಲಿ ದೇವ್ರು ಮಾಡಬೇಕಾಗಿತ್ತು, ಅಂದರೆ ಮುನಿಯಪ್ಪ ದೇವರು ಅಂತ ಹೇಳಿ ಮಾಡಬೇಕಾಗಿತ್ತು. ನೋಡಿ, ಮನೆಗೆ ಹೋದ್ಮೇಲೆ ಅಲ್ಲೆಲ್ಲ ರೆಡಿ ಮಾಡ್ಕೋತಾಯಿದ್ರು ಪೂಜೆಗೆಲ್ಲ. ಅದನ್ನು ವಿಡಿಯೋ ತೊಗೊಂಡೆ. ಮತ್ತು ಇದು ತೋಟದಲ್ಲಿ ಮಾಡುವಂಥದ್ದು, ಹೊಂಗೆ ಚಪ್ಪರ ಹಾಕಿ ಮಾಡ್ತಾರೆ. ಎಲ್ಲರಿಗೂ ಗೊತ್ತಿರುತ್ತೆ ಅನಿಸುತ್ತೆ. ಉಗಾದಿ ಹಬ್ಬ ಆದಮೇಲೆ ಎಲ್ಲರೂ ಮಾಡ್ತಾರೆ. ತೋಟಗಳಲ್ಲಿ ಹೊಂಗೆದು ಚಪ್ಪರ ಹಾಕ್ಬಿಟ್ಟು ಮುನಿಯಪ್ಪ ದೇವರು ಅಂತ ಹೇಳ್ಬಿಟ್ಟು ಮಾಡ್ತಾರೆ. ನಾವು ಮಾಡ್ತೀವಿ, ಪ್ರತಿ ವರ್ಷ ಮಾಡ್ತಿದ್ರಂತೆ. ಬಟ್ ನಾವು 2 ವರ್ಷದಿಂದ ಹೋಗಿ ಜಾಯಿನ್ ಆಗ್ತೀವಿ. ನೋಡಿ, ಎಲ್ಲ ರೆಡಿ ಮಾಡ್ತಿದ್ದಾರೆ. ಮತ್ತು ಕಟ್ಟೆ ಥರ ಕಟ್ತಿದ್ದಾರೆ ನೋಡಿ, ಮಣ್ಣಲ್ಲಿ ಕಟ್ಟೆ ಥರ ಕಟ್ಬಿಟ್ಟು ಐದು ಕಲ್ಲುಗಳ್ನ ಜೋಡಿಸಿ ಮಾಡ್ತಾರೆ. ಸಗಣಿ ನೀರೆಲ್ಲ ಹಾಕಿ, ರಂಗೋಲಿ ಹಾಕಿ, ಆಮೇಲೆ ಆ ಕಲ್ಲೆಲ್ಲ ಜೋಡಿಸಿ, ತೊಳೆದು ಕಲ್ಲುಗಳೆಲ್ಲ ಜೋಡಿಸಿ, ಅರಿಶಿನ ಕುಂಕುಮ ಇಕ್ಕಿ, ಹೂವು ಹಾಕಿ ಎಲ್ಲ ಮಾಡ್ತಾರೆ. ಮೊಸರನ್ನ ಎಡೆ ಹಾಕಿ ನೋಡಿ ಎಲ್ಲ ರೆಡಿ ಮಾಡ್ತಿದ್ದಾರೆ. ಇವರು ನಮ್ಮ ಕೋ ಸಿಸ್ಟರು, ದೊಡ್ಡೋರು ವಾರ್ಗಿತ್ತಿ, ಎಲ್ಲ ರೆಡಿ ಮಾಡ್ತಿದ್ದಾರೆ. ಮತ್ತು ಅವಾಗೇ ಇದ್ದವರು ನಮ್ಮ ಭಾವ, ಅವರು ಅಲ್ಲಿದ್ದಾರೆ, ಜಮೀನು ಹತ್ರ ಇದ್ದಾರೆ. ಅಲ್ಲೇ ಎಲ್ಲ ನೋಡ್ಕೊತಿರ್ತಾರಲ್ಲ. ನಾವು ಹಬ್ಬಗಳಲ್ಲಿ ಹೋಗ್ತೀವಿ. ಹಬ್ಬ ಹೋಗಿ ಅಲ್ಲೆಲ್ಲ ಏನು ಫಂಕ್ಷನ್ ಇರುತ್ತೋ ಫಂಕ್ಷನ್ಗಳಿಗೆ ಹೋಗಿ ಬರ್ತಾ ಇರ್ತೀವಿ ಅಷ್ಟೇ. ಏನಾದರೂ ಪೂಜೆ ಜಾಯ್ನ್ ಆಗ್ತೀವಿ ಹಬ್ಬಗಳಲ್ಲಿ. ನೋಡಿ, ಎಲ್ಲ ರೆಡಿ ಮಾಡ್ತಿದ್ದಾರೆ. ಎಲ್ಲ ಮನೆಯಲ್ಲೆಲ್ಲ ದೀಪ ಹಚ್ಚಿದಾಯಿತು. ನೋಡಿ, ನಮ್ಮ ಭಾವನ ಮಗಳು ದೀಪ ಹಚ್ಚಿದ್ರು. ಹಚ್ಚಿದ ಮೇಲೆ ಮತ್ತೆ ಇಲ್ಲಿಗೆ ಬಂದು ತೋಟದ ಹತ್ರ ಬಂದು ಎಲ್ಲ ಕುಂಕುಮ ಎಲ್ಲ ಇಟ್ಟಿದ್ರಲ್ಲ, ವಿಭೂತಿ ಇಡಬೇಕಾಗಿತ್ತು. ಮನೇಲೇ ಮರ್ತು ಬಂದುಬಿಟ್ಟಿದ್ದು, ಅದನ್ನು ತೊಗೊಂಬಂದು ಇವಾಗ ಇಡ್ತಿದ್ದಾರೆ. ಮತ್ತು ಇನ್ನೂ ಕೆಲವು ಐಟಮ್ಸ್ ಮರ್ತಿತ್ತು, ಅದನ್ನೆಲ್ಲ ತೊಗೊಂಬಂದು ಎರಡನೇ ಸಲ ಹೋಗಿ ನೋಡಿ ಎಲ್ಲ ರೆಡಿ ಆಯಿತು. ಕಾಯಿ ಹಣ್ಣು ಎಲ್ಲ ಇಡ್ತಿದ್ದಾರೆ, ಬಾಳೆ ಎಲೆ ಹಾಸ್ಬಿಟ್ಟು. ನಾವು ಜಾಸ್ತಿ ಅಂದರೆ ಈ ದೇವ್ರು ಮಾಡ್ಬೇಕಾದ್ರೆ ನಾವು ಹೋಗಿರಲಿಲ್ಲ. ಆದರೆ ನಮ್ಮ ಮನೆಯವ್ರಿಗೆ ಸ್ವಲ್ಪ ಹುಷಾರಿರಲಿಲ್ಲ. ಹೋದ ವರ್ಷದಿಂದ ಹೋಗ್ತಾಯಿದ್ದೀವಿ. ಹೋದ ವರ್ಷವೂ ಹೋಗಿ ಮಾಡ್ಕೊಂಬಂದಿದ್ದು, ಈ ಸಲನೂ ಹೋಗಿ ಮಾಡ್ಕೊಂಬಂದು. ನೋಡಿ, ಅನ್ನ ಮಾಡ್ಕೊಂಡೋಗಿ ಮೊಸರನ್ನ ಎಡೆ ಹಾಕಿ ಪೂಜೆ ಮಾಡಿ, ಆಮೇಲೆ ಅದ್ರ ಮುಂದೆಯೇ ಕೋಳಿ ಒಪ್ಪಿಸ್ಬಿಟ್ಟು ಆ ದೇವ್ರಿಗೆ ಕೋಳಿ ಕುಯ್ಕೊಂಬರ್ತೀವಿ. ನೋಡಿ, ಎಲ್ಲ ಪೂಜೆ ರೆಡಿ ಮಾಡಿದ್ರು. ಪೂಜೆ ಎಲ್ಲ ರೆಡಿ ಮಾಡಿದ್ಮೇಲೆ ನಮ್ಮ ಮನೆಯವರೇ ದೀಪ ಹಚ್ಚಿದ್ರು. ಯಾಕಂದರೆ ಸ್ವಲ್ಪ ಹುಷಾರಿರ್ಲಿಲ್ವಲ್ಲ, ಅವ್ರ ಕೈಯಲ್ಲೇ ದೀಪ ಹಚ್ಚಿಸಿದ್ರು. ನಮ್ಮ ಸಿಸ್ಟರ್ ಎಲ್ಲ ರೆಡಿ ಮಾಡಿಕೊಟ್ರು. ನೋಡಿ, ನಾನೆಲ್ಲ ತಕ್ಕೊಡ್ತಾಯಿದ್ದೆ ಪೂಜೆ ಸಾಮಾನೆಲ್ಲ. ನಾವು ತೊಗೊಂಡೋಗಿದ್ವಲ್ಲ, ಎಲ್ಲ ಎಲ್ಲ ಕೊಡ್ತಾಯಿದ್ದೆ ನಾನು. ಅವರೆಲ್ಲ ಜೋಡಿಸ್ತಾಯಿದ್ರು, ಬಾಳೆ ಎಲೆ ಮೇಲೆಲ್ಲ ನೀಟಾಗಿ ಜೋಡಿಸ್ತಾಯಿದ್ರು.
ನಾವು ಜಾಸ್ತಿ ಯಾರೂ ಹೋಗಿರಲಿಲ್ಲ. ನಾನು, ನಮ್ಮ ಮನೆಯವರು ಮತ್ತು ನನ್ನ ಚಿಕ್ಕ ಮಗಳು ಮತ್ತು ನನ್ನ ಅಳಿಯ ಕುಶಾಲ್ ಕರ್ಕೊಂಡೋಗಿದ್ದೆ. ಯಾಕಂದರೆ ಇಲ್ಲೆಲ್ಲ ಹುಡುಗರು ಜಾಸ್ತಿ ಸೇರಿದ್ರೆ ತೀಟೆ ಆಡ್ತಾರೆ ಅಂತ ಹೇಳ್ಬಿಟ್ಟು ನಾನು ನನ್ನ ಜೊತೆನೇ ಕರ್ಕೊಂಡೋಗಿದ್ದೆ. ನಮ್ಮ ಮನೆಯವರು ದೀಪ ಹಚ್ಚಿ ಎಲ್ಲ ಮೊದಲನೇ ಪೂಜೆ ನಮ್ಮ ಮನೆಯವ್ರು ಮಾಡಿದ್ರು, ಎಲ್ಲ ಮಾಡಿದ್ರು. ಆಮೇಲೆಲ್ಲ ನಾವೆಲ್ಲ ಪೂಜೆ ಮಾಡ್ದೋ. ಆಮೇಲೆ ಕೋಳಿ ಎಲ್ಲ ಒಪ್ಪಿಸಿ ಕುಯ್ದ್ಬಿಟ್ಟು ಆಮೇಲೆ ಮನೆಗೆ ಹೋಗಿ ನಾವು ಅಡುಗೆ ಎಲ್ಲ ಮಾಡಿ ಊಟ ಮಾಡಿ ಬಂದಿದ್ದು. ನೋಡಿ, ನನ್ನ ಅಳಿಯ ಎಷ್ಟು ತೀಟೆ ಮಾಡ್ತಾನೆ ಅಂತ ನೋಡ್ತಾ ಇರಿ ಹಾಗೇನೆ. ಇದು ಲಾಸ್ಟ್ನೇ ಪೂಜೆ ನಮ್ಮ ಭಾವನ ಮಗಳು ಮಾಡ್ತಾವ್ರೆ. ನಮ್ಮದೆಲ್ಲ ಆಯಿತು, ಇನ್ನೇನು ಲಾಸ್ಟ್ ಪೂಜೆ ಅವ್ರು ಬಂದು ಮಾಡಿದ್ರು. ಮನೇಲಿ ಮಾಡ್ತಿದ್ರಲ್ಲ, ಅವರು ಸ್ವಲ್ಪ ಲೇಟಾಗಿ ಬಂದರು, ಆಮೇಲೆ ಮಾಡಿದ್ರು. ಲಾಸ್ಟಲ್ಲಿ ಅಲ್ಲಿರೋಂಥ ಮೊಸರನ್ನ ಕೂಡ ಎತ್ಕೊಂಡು ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಪ್ರಸಾದ ಕೊಡ್ತಾವ್ರೆ. ನೋಡಿ, ಲಾಸ್ಟ್ ಎಲ್ಲ ಪೂಜೆ ಆದಮೇಲೆ ಈ ಥರ ಇತ್ತು. ಮನೆಗೆ ಬಂದು ನಾವು ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದು. ಸುಮ್ಮನೆ ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಯಾವುದೇ ರೀತಿ ನಾನು ಶೇರ್ ಮಾಡಲಿಲ್ಲ. ಸುಮ್ಮನೆ ಹಾಗೆ ಒಂದೊಂದು ಕ್ಲಿಪ್ಪಿಂಗ್ ತೊಗೊಂಡೆ ಎಲ್ಲ. ಆಮೇಲೆ ಲಾಸ್ಟಲ್ಲಿ ಊಟ ಮಾಡ್ಕೊಂಡು ಬಂದು. ಪ್ಲೀಸ್ ಎಲ್ಲರೂ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲದೆ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಪೂರ್ತಿ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಎಲ್ಲರೂ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಮತ್ತು ಏನು ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹೇಗಿದೆ ವಿಡಿಯೋ ಅಂಥೇಳಿ ಕಮೆಂಟ್ಸ್ ಮೂಲಕ ತಿಳಿಸಿ. ಮತ್ತು ಇನ್ನು ಯಾವ ಥರ ವಿಡಿಯೋ ಏನಾದರೂ ಬೇಕು ಅಂದರೆ ಹೇಳಿ, ಅದೇ ಥರ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ವಿಡಿಯೋಸ್ ನೋಡಿ, ಫುಲ್ ವಿಡಿಯೋ ನೋಡಿ ಅಂತ ಹೇಳ್ತೀನಿ. Thank you. ಇನ್ನು ನೆಕ್ಸ್ಟ್ ಬರೋವಂಥ ದಿನಗಳಲ್ಲಿ ಇನ್ನೂ ಬೇರೆ ಬೇರೆ ಕಂಟೆಂಟಲ್ಲಿ ನಾನು ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಎಲ್ಲ ಸಪೋರ್ಟ್ ಮಾಡ್ತಾಯಿರಿ ಹೀಗೇ. Thank you for watching.